ನಮಸ್ತೆ ಸಮಸ್ತ ಕನ್ನಡ ನಾಡಿನ ವಕೀಲರಿಗೆ. ಇವತ್ತಿನ ಕಾನ್ಸೆಪ್ಟ್ ಏನು ಅಂತಂತಂದರೆ, ಒಂದು ಸಬ್ಜೆಕ್ಟ್ ಇದೆ ಎಲ್ರಿಗೂ, ಎಲ್ಲ ಎಲ್ ಎಲ್ ಬಿ ಸ್ಟೂಡೆಂಟ್ಸ್ಗಳಿಗೂ ಒಂದು ಕಾನೂನು ಕನ್ನಡ ಅಂತ ಒಂದು ಸಬ್ಜೆಕ್ಟ್ ಇಟ್ಟಿದ್ದಾರೆ. ಇದು ಕನ್ನಡ ಮೀಡಿಯಂ ಮತ್ತು ಇಂಗ್ಲೀಷ್ ಮೀಡಿಯಂ ಇಬ್ಬರಿಗೂ ಕೂಡ ಕಂಪಲ್ಸರಿ ಆಗಿದೆ. ಅಂತಂದರೆ ನೋಡಿ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಇಂಗ್ಲೀಷ್ ಮೀಡಿಯಮಲ್ಲಿ ಬರಿತಾ ಇದ್ರು ಕೂಡ ಕಾನೂನು ಕನ್ನಡ ಸಬ್ಜೆಕ್ಟ್ ಕಂಪಲ್ಸರಿ, ಕನ್ನಡ ಮೀಡಿಯಮಲ್ಲೂ ಬರ್ತಾ ಇದ್ರು ಕೂಡ ಕಾನೂನು ಕನ್ನಡ ಸಬ್ಜೆಕ್ಟ್ ಕಂಪಲ್ಸರಿ. ಕಾನೂನು ಕನ್ನಡ ಸಬ್ಜೆಕ್ಟ್ ಎಷ್ಟು ಚೆನ್ನಾಗಿದೆ ಅಂತಂದರೆ, ನಮ್ಮ ಕನ್ನಡ ಭಾಷೆನ ಕಾನೂನಿನ ಪರ್ ಕಾನೂನಿನ ರೂಪದಲ್ಲಿ ಯಾವ ರೀತಿ ನಾವು ಬಳಸ್ಕೊಳ್ತಾ ಇದ್ದೀವಿ, ಬಳಕೆ ಆಗ್ತಾ ಇದೆ ಅನ್ನುವಂಥ ಕಾನ್ಸೆಪ್ಟ್ ಇದರಲ್ಲಿ ಹೇಳ್ತಾರೆ. ಸೊ ಇದ್ರಲ್ಲಿ ಆಬ್ವಿಯಸ್ಲಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಒಳ್ಳೆ ಸ್ಕೋರ್ ಮಾಡ್ಬೋದು, ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ಗಳು ಕೂಡ ಕನ್ನಡ ಬೇಸಿಕ್ ಓದೇ ಇರ್ತಿರ್ತೀರ. ಸೊ ಇದ್ರಲ್ಲಿ ಒಳ್ಳೆ ಸ್ಕೋರ್ ಮಾಡ್ಬೋದು. ಸೊ ಬನ್ನಿ ಇವತ್ತೇನು ನೋಡೋಣ ಅಂತಂತಂದರೆ, K S L U ಕಡೆಯಿಂದ ಯಾವ ಯಾವ ವಿಷಯಗಳನ್ನು ಐದು ಯೂನಿಟಲ್ಲಿ ನಿಮಗೆ ಡಿವೈಡ್ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಬೇಸಿಕ್ ಬರ್ಡ್ ವ್ಯೂ ಅಂತ ಏನು ಕರಿತೀವಲ್ವ, ಪಕ್ಷಿ ನೋಟ, ಅದನ್ನ ನೋಡ್ಕೊಂಡು ಬರೋಣ. ಸೊ ಇದನ್ನ ಎಲ್ಲರೂ ಕೂಡ ಕನ್ನಡ ಭಾಷೆಯಲ್ಲೇ ಎಲ್ಲರೂ ಕೂಡ ಎಕ್ಸಾಮ್ ಬರಿಬೇಕು. ಎಕ್ಸಾಮಲ್ಲಿ Kannada medium, English medium both students Kannada ಭಾಷೆಯಲ್ಲೇ ಎಕ್ಸಾಮ್ ಬರಿಬೇಕು, ಇದು ಗೊತ್ತಿರಲಿ. ಓಕೆ, ಇದೊಂದು ಸಬ್ಜೆಕ್ಟ್ ಮಾತ್ರ. ಸೊ ಈಗ ಯೂನಿಟ್ ಒನ್ ಅಂತ ಏನಾದರೂ ನೀವು ತಗೊಂಡ್ರೆ ಸಿಲೆಬಸ್ ಕಾಪಿ ಚಲುವ ಕನ್ನಡ ನಾಡು ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟೇ ಕೊಟ್ಟಿರೋದ್ರಿಂದ ಇದರಲ್ಲಿ ಏನು ಕೇಳ್ತಾರೆ ಸರ್ ಅನ್ನುವಂಥದ್ದು ಒಂದು ಡೌಟ್ ಅಲ್ವಾ? ಸಿ, ಇದರಲ್ಲಿ ಏನಿರುತ್ತೆ ಅಂತಂದರೆ ನಮ್ಮ ಕನ್ನಡ ನಾಡಿನ ಹಿಸ್ಟ್ರಿ ಇರುತ್ತೆ. ಹಿಸ್ಟ್ರಿ ಅಂದ್ರೆ ಏನು ಹೇಳಿ, ಸಿಂಪಲ್ ಒಂದು ಎರಡು ಮೂರು ಹೇಳ್ತೇನೆ ನಾನು. ಮೈಸೂರು ರಾಜರು, ಹೊಯ್ಸಳ, ಶಾತವಾಹನ ಇವರೆಲ್ಲ ಏನಿಲ್ಲ ಆಳ್ವಿಕೆ ನಡೆಸಿದ್ರಲ್ವಾ, ಇವರ ಒಂದು ಬೇಸಿಕ್ ಇಂಟ್ರೊಡಕ್ಷನ್ ಇರುತ್ತೆ, ಹಿಸ್ಟ್ರಿ ಇರುತ್ತೆ. ಆಮೇಲೆ ನಮ್ಮ ನದಿಗಳ ಬಗ್ಗೆ, ಅಂದರೆ ನಮ್ಮ ಕರ್ನಾಟಕದ ನದಿಗಳ ಬಗ್ಗೆ, ಕರ್ನಾಟಕದ ಕರಾವಳಿ ತೀರದ ಬಗ್ಗೆ, ಕರ್ನಾಟಕದ ಫಾಲ್ಸ್ಗಳ ಬಗ್ಗೆ, ಕರ್ನಾಟಕದ ಅರಣ್ಯದ ಬಗ್ಗೆ ತುಂಬ ಚೆನ್ನಾಗಿರೋ ವಿಷಯ ಇದು. ಎಷ್ಟು ಮಜವಾಗಿ ಓದಿ ಅಂತಂತಂದರೆ, ಕರ್ನಾಟಕದ ಬಗ್ಗೆ ತಿಳ್ಕೊಂಡು ಕರ್ನಾಟಕದ ಬಗ್ಗೆ ಬರೆಯುವಂಥ ವಿಷಯ. ಕ್ವಶನ್ಸ್ಗಳು ತುಂಬ ಬೇಸಿಕ್ ಕ್ವಶನ್ ಬರುತ್ತೆ, ಏನು ಓದಿಲ್ಲ ಅಂದ್ರೂ ಕೂಡ ಜನರಲ್ ಆಗಿ ಹೋಗಿ ಅಟೆಂಡ್ ಮಾಡಿದರೆ ಸಾಕು, ಇದನ್ನು ಪಾಸ್ ಆಗ್ತೀರಾ. ಅಷ್ಟು ತುಂಬ ಚೆನ್ನಾಗಿರೋ ವಿಷಯ ಇದು. ಇದ್ರ ಜೊತೆಗೆ ನಾವಂತೂ ಕಂಪ್ಲೀಟಾಗಿ ಕ್ಲಾಸಸ್ಗಳನ್ನು ಕೊಟ್ಟಿದ್ದೀವಿ, ಅದೊಂದ್ಸಲ ನೋಡಿ ನೀವು. ಓಕೆ, ಸೊ ನಮ್ಮ ಜೊತೆ ಜಾಯ್ನ್ ಆಗಬೇಕಾಗುತ್ತೆ ನೀವು ಕ್ಲಾಸಸ್ಗಳನ್ನು ಕ್ಲಿಯರ್ ಕೇಳಬೇಕಾದ್ರೆ. ಸೊ ಅದು ನೀವು ನೋಡಿದರೆ ನಮಗೆ ಕ್ಲಿಯರ್ ನಿಮ್ಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಒನ್ಸ್ ಯೂನಿಟ್ ಒನ್ ನೀವು ಮುಗಿಸ್ಕೊಳ್ತೀರಾ, ಸಣ್ಣ ಪುಟ್ಟ ಕರ್ನಾಟಕದ ಬಗ್ಗೆ ತಿಳ್ಕೊಳ್ತೀರಾ ಯೂನಿಟ್ ಒನ್ನಲ್ಲಿ, ಮತ್ತು ಯೂನಿಟ್ ಟೂನ ಎಂಟ್ರಿ ಕೊಟ್ಟಿದ್ದೀರಾ ಸ್ಟಡಿ ಮಾಡೋಕ್ಕೆ. ಯೂನಿಟ್ ಟೂದಲ್ಲಿ ಏನು ಕೊಟ್ಟಿದ್ದಾರೆ ಅಂತಂತಂದರೆ, ಕಾನ್ಸೆಪ್ಟಲ್ಲಿ ಇಲ್ಲಿ ಏನಿದೆ ಅಂತಂದರೆ, ಯೂನಿಟ್ ಟು ಮೇಜರಾಗಿ ಹೇಳ್ತೀನಿ ನಿಮಗೆ. ಯೂನಿಟ್ ಟೂನ ಒಂದು ಸಾಹಿತ್ಯ ತಿಳ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಸಾಹಿತ್ಯ ಅಂದರೆ ಏನು ಕನ್ನಡದಲ್ಲಿ, ಇದು ಇಂಗ್ಲೀಷಲ್ಲಿ ಲಿಟ್ರೇಚರ್ ಅಂತ ಕರೀತಾರೆ. ಸೊ ಈ ಸಾಹಿತ್ಯ ಅನ್ನೋದೇನಿದೆಯಲ್ಲ, ಇದ್ರ ಬಗ್ಗೆ ಎಲ್ರಿಗೂ ಜ್ಞಾನ ಇರಬೇಕು. ನಮ್ಮ ಕನ್ನಡ ಸಾಹಿತ್ಯ ಏನಿದೆಯಲ್ಲ, ನಾವೆಲ್ಲ ಹೆಮ್ಮೆ ಪಡುವಂಥ ಸಾಹಿತ್ಯ. ಎಂತೆಂಥ ಮಹಾನ್ ವ್ಯಕ್ತಿಗಳು ಬಂದು ಹೋಗಿದ್ದಾರೆ ಅಂತಂತಂದ್ರೆ, ಸರ್ವಜ್ಞರು, ಸಂಚಿ ಹೊನ್ನಮ್ಮ, ಶಿಶುನಾಳ ಶರೀಫ, ಕುವೆಂಪು, ಶಿವರುದ್ರಪ್ಪ, ನಿಸಾರ್ ಅಹಮದ್, ಸಿದ್ಲಿಂಗಯ್ಯ, ರವೀಂದ್ರನಾಥ ಠಾಕೂರ್, ನವರತ್ನ ರಾಮರಾವ್, ಶ್ರೀನಿವಾಸ, ಜಿ ಎಸ್ ಶಿವರುದ್ರಪ್ಪ, ಇಂಥ ಸುಮಾರು ಜನ ಹೆಸರುಗಳು ನಮ್ಮ ಹತ್ರ ಬಂದು ಹೋಗಿದ್ದಾರೆ. ಸೊ ಇದೇ ಹೆಸರುಗಳದ್ದು ಒಂದೊಂದು ಕಥೆನೋ ಕವನನೋ ಕಥೆನೋ ಪದ್ಯನೋ ಕೊಟ್ಬಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ಹೇಳಿದಾರಷ್ಟೇ. ಸೊ ಅಂಥದ್ದು ಹದಿನಾರು ಇದೆ ಟೋಟಲ್, ಒಂದರಿಂದ ಹದಿನಾರು ಜನ ಕೊಟ್ಟಿದ್ದಾರೆ. ಸ್ವಲ್ಪ ಇರುವಂಥ ಎಲ್ಲ ಸಿಲೆಬಸ್ಸಲ್ಲಿ ಇದೇ ಒಂದು ಸ್ವಲ್ಪ ದೊಡ್ಡದಾಗಿರೋ ಅಂತಂದರೆ ವ್ಯಾಸ್ಟ್ ಸಿಲೆಬಸ್ ಅಂತ ನಾವೇನು ಕರಿತೀವಲ್ಲ, ದೊಡ್ಡದಿರುವಂಥ ಸಿಲೆಬಸ್ ಇದೊಂದು ಸ್ವಲ್ಪ ಅಡ್ಡಿ ಇಲ್ಲ, ನಾವು ಇದನ್ನು ಕಂಪ್ಲೀಟಾಗಿ ಮಾಡ್ಕೊಡ್ತೀವಿ ಪ್ರತಿಯೊಂದನ್ನು ಕೂಡ. ಸೊ ಇದರಲ್ಲಿ ಯಾವ್ದು ಇಂಪಾರ್ಟೆಂಟ್ ಇದೆ ಅಂತಲೂ ಕೂಡ ನಾವು ಟೈಮಲ್ಲಿ ಟಾರ್ಗೆಟೆಡ್ ಇದನ್ನು ಹೇಳಿದ್ದೀವಿ ಆಯಿತಾ. ಅದನ್ನು ಒಂದ್ಸಲ ಅದನ್ನೇ ಓದ್ಕೊಳ್ಳಿ, ಏನೋ ಸಾಕಾಗುತ್ತೆ. ಸೊ ಆದಾಗ್ಯೂ ಕೂಡ ಸಿಲೆಬಸ್ಸಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ, ದುರ್ಜನರ ಸಂಘ ಬೇಡ ವಚನ ಸಾಹಿತ್ಯ ಕೇಳಿರ್ತೀರ ನೀವು ಆಯಿತಾ. ದುರ್ಜನರ ಸಂಘ ಬೇಡ ಅಂತೇಳಿ ಒಂದು ವಚನ ಸಾಹಿತ್ಯ ಇರುತ್ತೆ. ಯಾರ್ಯಾರು ಬಿ ಎ ಸ್ಟೂಡೆಂಟ್ಸ್ ಇರ್ತೀರಾ, ಇಲ್ಲ ಅಂತಂದರೆ ಸ್ಕೂಲಿಂಗ್ ಲೆವೆಲಲ್ಲಿ ತುಂಬ ಚೆನ್ನಾಗಿ ಕಲ್ತಿರ್ತೀರಾ, ಪಿ ಯು ಎಲ್ ಅವರಿಗೆಲ್ಲ ಗೊತ್ತಿರುತ್ತಿದ್ದು. ಇಲ್ಲ ಸಾಹಿತ್ಯದಲ್ಲಿ ಒಳ್ಳೆಯ ಅಭಿರುಚಿ ಹೊಂದಿರುವಂತಹವರು, ಆ ಅಭಿರುಚಿನ ಪುಸ್ತಕದಲ್ಲಿ ಅಳವಡಿಸಿಕೊಂಡಿರುವಂತಹವರು ಓದೋರಿಗೆ ಇದನ್ನೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಅವರೆಲ್ಲ ನೋಡಿರ್ತೀರಾ. ಕುಲ ಕುಲ ಎರಡನೇದು ನೋಡಿ, ಕುಲ ಕುಲವೆಂದು ಹೊಡೆದಾಡದಿರಿ, ಕುಲ ಜಾತಿ ಧರ್ಮ ಅಂತ ಹೊಡೆದಾಡಬೇಡಿ ಅಂತ ದಾಸ ಸಾಹಿತ್ಯದಲ್ಲಿ ಹೇಳಿದ್ದಾರೆ. ಈ ಜಾತಿ ಧರ್ಮ ಕುಲ ನಾನು ನೀನು ಮೇಲೆ ಕೆಳಗೆ ಅನ್ನುವಂಥ ತಪ್ಪು ಅಂತ ಆ ಟೈಮಲ್ಲೇ ಹೇಳಿದ್ರು, ನಮ್ಮವ್ರಿಗಿನ್ನೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಸೊ ನೋಡೋಣ ಎಲ್ಲಿವರೆಗೂ ಸರಿಯಾಗುತ್ತಂತ ಒಂದು ಪಾಠನೂ ಕೂಡ ಇದ್ರಲ್ಲಿ ಕೊಟ್ಟಿದ್ದಾರೆ. ಆಳಾಗಬಲ್ಲವನು ಆಳುವವನು ಅಂತಂದ್ರೆ ಯಾರು ಕೆಲಸ ಮಾಡಕ್ ರೆಡಿ ಆಗ್ತಾನೆ ಅವನು ಆಳ್ತಾನೆ ಅಂತ. ಕಣ್ಣು ಪೆತ್ತವರು ಪೇರ್ಚುವವರು, ಇದನ್ನ ಹೇಳಿದ್ದು ಸಂಚಿ ಹೊನ್ನಮ್ಮ. ಸೊ ಇದೇನು ಹೇಳುತ್ತೆ, ಯಾರು ಹೆಣ್ಣನ್ನ ಹೆತ್ತಿದ್ದಾರೆ ಅವರು ಬೆಳೀತಾರೆ, ತೊಟ್ಟವರು, ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಆಮೇಲೆ ಆ ಇನ್ನೊಂದು ಇನ್ನೊಂದು ಯಾವ್ದಿದೆ ಅಂತಂದ್ರೆ ಇದ್ರಲ್ಲಿ ಒಂದು ಸ್ವಲ್ಪ ಸ್ಪೆಲ್ ಮಿಸ್ಟೇಕ್ ಆಗಿದೆ, ದುಡ್ಡು ಕೊಟ್ಟಿದ್ದು ನೋಡೋಣ ಅಂತ ಇದು, ಓಕೆನಾ. ದುಡ್ಡು ಕೊಟ್ಟಿದ್ದು ನೋಡೋಣ ಅಂತ ಇದು ಸ್ಪೆಲ್ ಮಿಸ್ಟೇಕ್ ಆಗಿದೆ ಪ್ರಿಂಟಿಂಗ್ ಟೈಮಲ್ಲಿ. ಸೊ ಅದಾದಮೇಲೆ ನೆಕ್ಸ್ಟು ಕುರುಡು ಕಾಂಚನ ಕುಣಿಯುತ್ತಲಿತ್ತು ಅನ್ನುವಂಥ ಒಂದು ಅಂಬಿಕಾ ತನಯದತ್ತ ಅನ್ನುವಂಥ ಬರೆದಿರುವಂಥದ್ದು, ಅದನ್ನು ಕೂಡ ಎಕ್ಸ್ಪ್ಲನೇಷನ್ ಇದೆ. ನೆಕ್ಸ್ಟ್ ಏನಿದೆ ಅಂತಂದರೆ ಏಳನೇದು ಕಷ್ಟ ನೀತಿ ನಿರ್ಣಯದ ಹೊರೆ ಅನ್ನುವಂಥ ಕಾನ್ಸೆಪ್ಟ್ ಡಿ ವಿ ಜಿ ಬರೆದಿದ್ದಾರೆ. ಡಿ ವಿ ಜಿ ಫೇಮಸ್ ಗೊತ್ತಿರ್ತಾರೆ, ಅವ್ರು ಬರೆದಿರುವಂಥದ್ರ ಬಗ್ಗೆ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅಂತ ಒಂದು ಕುವೆಂಪು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅಂತಂದರೆ ಮಾನವೀಯತೆ ಮೇಲೆ ಶಾಸ್ತ್ರ ತೊಗೊಂಡು ನೀವೇನು ಮಾಡ್ತೀರಾ ಸರ್, ಮಾನವೀಯತೆ ಬೇಕು. ಶಾಸ್ತ್ರ ಕೇಳಿಬಿಟ್ಟು ಊಟ ಮಾಡ್ತೀರಾ, ಶಾಸ್ತ್ರ ಕೇಳಿಬಿಟ್ಟು ಕೆಲಸ ಮಾಡಿಸ್ಕೊತೀರಾ, ಶಾಸ್ತ್ರ ಕೇಳಿಬಿಟ್ಟು ಅವನ ಜೊತೆ ನೀವು ಕೆಲಸಕ್ಕೆ ಇಟ್ಕೊತೀರಾ, ಬೇರೆ ಟೈಮಲ್ಲೆಲ್ಲ ಶಾಸ್ತ್ರ ಜ್ಞಾಪಕ ಬರುತ್ತೆ ಅಂತ ನಮ್ಮ ಈ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ತುಂಬ ಚೆನ್ನಾಗಿ ಹೇಳಿದಾರೆ ಆಯ್ತಾ. ನೋಡಿ ಇದೆಲ್ಲ ಒಂದ್ಸಲ ಮೀನಿಂಗ್ ಇದೆ ಇದರಲ್ಲೆಲ್ಲ, ತುಂಬ ಚೆನ್ನಾಗಿ ನೋಡಿ. ನೆಕ್ಸ್ಟ್ ಫರ್ದರ್ ಏನಾದ್ರು ಹೇಳಬೇಕು ಅಂತಂತಂದರೆ ಒಂಬತ್ತನೇ ಪಾಯಿಂಟು ಮೂರನೆಯ ಸಲಹೆ ಅಂತ ಕೆ ಕೆ ಎಸ್ ನರಸಿಂಹಸ್ವಾಮಿ ಒಂದೊಂದು ಕೇಸ್ ಸ್ಟಡಿ ಆಯಿತಾ. ಸೊ ಅದನ್ನು ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅದಾದಮೇಲೆ ಹತ್ತನೇದು ವಿಚಾರಣೆ ಅಂತ ಇದೆ, G S Shivarudrappa, G S ಇದು ತಪ್ಪಾಗಿದೆ, ಜಿ ಎಸ್ ಶಿವರುದ್ರಪ್ಪ, ಇದು ಸ್ವಲ್ಪ ಪ್ರಿಂಟಿಂಗ್ ಮಿಸ್ಟೇಕ್ ಆಗ್ತದೆ ಕನ್ನಡದಲ್ಲಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆದಮೇಲೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ಈ ರೀತಿಯಾದಂಥ ಕನ್ನಡದಲ್ಲಿದೆ. ಅಲ್ಲಿ ಏನಿದೆ ಅಂತ ಒಂದ್ಸಲ ನೋಡಿ. ಒಂದು ಉಪಾಯ, ಚನ್ನಬಸಪ್ಪ, ಈ ರೀತಿಯಾದಂಥ ಹದಿನಾರು ಪಾಯಿಂಟ್ಗಳಿದೆ. ಹದಿನಾರು ಪಾಯಿಂಟ್ಗಳು ನೀವು ಕನ್ನಡದಲ್ಲಿ ಒಂದ್ಸಲ ನೋಡಿದ ಅರ್ಥ ಆಗುತ್ತೆ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರೆ. ಯಾಕಂದ್ರೆ ನಾನಂತ ಇಲ್ಲಿ ಕಂಪ್ಲೀಟಾಗಿ ಪಾಠ ಮಾಡ್ತಾ ಇಲ್ಲ, ಜಸ್ಟ್ ಸಿಲೆಬಸ್ ಒಂದು ಬ್ರೀಫಾಗಿ ಹೇಳ್ತಾ ಇರೋದಲ್ಲ, ಸೊ ಜಾಸ್ತಿ ಇದರಲ್ಲಿ ಎಳೆಯೋದು ಬೇಡ ಅಂತ.
ಯೂನಿಟ್ ತ್ರೀಗೆ ಎಂಟ್ರಿ ಕೊಡ್ತೀರಾ. ಒಳ್ಳೊಳ್ಳೆ ವಚನಗಳನ್ನು, ಸಾಹಿತ್ಯಗಳನ್ನು ಇದನ್ನೆಲ್ಲ ಕಲ್ತ್ಕೊಂಡು ಮುಂದೆ ಗಾದೆ ಮಾತನ್ನು ಕಲ್ತ್ಕೊಂಡು ಮುಂದೆ ಬರ್ತೀರಾ. ಮುಂದೆ ಬರ್ತಾ ಇದ್ದಂಗೆ ಯೂನಿಟ್ ತ್ರೀಯಲ್ಲಿ ಭಾಷೆ ಮತ್ತು ಕಾನೂನಿನ ಬಗ್ಗೆ ಇರುತ್ತೆ. ಅಂತಂದರೆ ಭಾಷೆ ಯಾವುದು? ಕನ್ನಡ ಭಾಷೆ. ಕಾನೂನು ನಮ್ಮ ದೇಶದ ಕಾನೂನು. ಈ ಕಾನೂನು ಮತ್ತು ನಮ್ಮ ಭಾಷೆ ಯಾವ ರೀತಿ ಒಂದು ರಿಲೇಷನ್ಶಿಪ್ನ ಮೇಂಟೈನ್ ಮಾಡಿದೆ, ಸಂಬಂಧನ ಮೇಂಟೈನ್ ಮಾಡಿದೆ ಅಂತ ಅಂತಂದರೆ ಇಲ್ಲಿ ಏನೇನು ತಿಳ್ಕೊತೀವಿ ನೋಡಿ. ಕನ್ನಡ ಭಾಷೆಯ ಪ್ರಾಚೀನತೆ ಏನಿತ್ತು, ಈ ಪ್ರಾಚೀನತೆಯಲ್ಲಿ ಸ್ವಲ್ಪ ಜಾಸ್ತಿ ಏನು ಮಾಡ್ತಾರೆ ಅಂತಂದರೆ ಕಾನೂನಿನಲ್ಲಿ ಕನ್ನಡ ಭಾಷೆನ ಹೇಗೆ ಬಳಸ್ಕೊಳ್ತಾ ಇದ್ರು ಅಂತ ಇದೆ. ಅದಾದಮೇಲೆ ಇದೇ ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಹೇಗೆ ಬಳಸ್ಕೊಳ್ತಾ ಇದ್ರು ಅಂತ ಇದೆ. ಸೊ ಇದೇ ಕನ್ನಡ ಭಾಷೆ ಏನಿದೆ ಅಲ್ವಾ, ಸಾಹಿತ್ಯ ಬೆಳೆದು ಬಂದ ದಾರಿ ಅಂತ ಡಾಕ್ಟರ್ ಪಿ ಈಶ್ವರ್ ಭಟ್ ಒಂದು ಸ್ವಲ್ಪ ಬರೆದಿದ್ದಾರೆ, ಅವ್ರದ್ದೇ ಸ್ವಲ್ಪ ಜಾಸ್ತಿ ತೊಗೊಂಡಿರುವಂಥದ್ದು. ಕಾನೂನು ಸಾಹಿತ್ಯ ನೋಡಿ, ಸಾಹಿತ್ಯದಲ್ಲೇ ನಾವಿಲ್ಲಿ ನೋಡ್ತಾ ಇರುವಂಥದ್ದು ಕಾನೂನು ಸಾಹಿತ್ಯ. ಇದು ಬೆಳೆದು ಬಂದ ರೀತಿ ಯಾವ ಥರ ಇತ್ತು, ಕಾನೂನಿನಲ್ಲಿ ಸಾಹಿತ್ಯ ಯಾವ ರೀತಿ ಬೆಳೆಸ್ಕೊಂಡು ಬಂದರು ಅಂತ ಡಾಕ್ಟರ್ ಪಿ ಈಶ್ವರ್ ಭಟ್ ಮಾತಾಡಿದ್ದಾರೆ. ಸೊ ಇವ್ರ ಬಗ್ಗೆ ಮಾತಾಡಿರುವಂಥ ಥರ್ಡ್ ಪಾಯಿಂಟ್ ಇದೆ. ಸೊ ನಾಲ್ಕನೇದು ಭಾಷೆ ಮತ್ತು ಸಂವಿಧಾನಿಕ ಹಕ್ಕುಗಳು, ಸಂವಿಧಾನದ ಯಾವ್ಯಾವ ರೀತಿ ಹಕ್ಕು ಕೊಟ್ಟಿದ್ದಾರೆ ಭಾಷೆಗೆ ಅನ್ನುವಂಥದ್ದನ್ನು ಕೂಡ ಕಲಿತೀರಾ. ಓಕೆ, ನೆಕ್ಸ್ಟ್ ಅಷ್ಟನ್ನು ಕಲ್ತ್ಕೊಂಡು ಕಾನೂನಿನಲ್ಲಿ ಯಾವ ರೀತಿ ಇದೆ ಅಂತ ಯೂನಿಟ್ ತ್ರೀಯಲ್ಲಿ ಕೊಡ್ಕೊಂಡು ಯೂನಿಟ್ ಫೋರಿಗೆ ನೀವು ಕಾಲಿಡ್ತಾ ಹಾಗೆ ಸೀದಾ ಬರುವಂಥದ್ದೇ ಯೂನಿಟ್ ಫೋರಲ್ಲಿ ವಕಾಲತ್ ಅಂತ ಅನ್ಕೋಬಿಡಿ. ಏನು ಸರ್ ಇದು ವಕಾಲತ್ತು ಅಂತಂದರೆ, ಯಾವ ರೀತಿ ವಕಾಲತ್ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಏನೇನು ಲಾ ಮಾಡ್ತೀರಲ್ವಾ, ಲಾ ಕಲಿತೀರಲ್ವಾ, ಇದನ್ನೆಲ್ಲ ನೀವು ಕನ್ನಡದಲ್ಲೂ ಕೂಡ ಕಲಿಬೇಕಾಗುತ್ತೆ. ಯಾಕೆ ಸರ್ ಕನ್ನಡದಲ್ಲಿ ಕಲಿಬೇಕು, ನಾನು ಇಂಗ್ಲೀಷ್ ಚೆನ್ನಾಗಿ ಬರುತ್ತಲ್ಲ ಬಿಡಿ ಅಂತಂದರೆ, ಈಗ ಇದು ನೀವು party A, party B opposition ಮೇಲೆ ನೀವೇನಾದರೂ ಕೇಸ್ ಹಾಕೋಬೇಕು. ಈ ಬಿ ಏನಿರ್ತಾನಲ್ವಾ, ಇವನು ನಿಮಗೆ ಬೇಕಿದ್ರೆ ರಿಟರ್ನ್ ಕನ್ನಡದಲ್ಲಾದರೂ ಕಳಿಸ್ತಾನೆ, ಇಂಗ್ಲೀಷಲ್ಲಾದರೂ ಕಳಿಸ್ತಾನೆ. ನೀವು ಕೇಸ್ ಫೈಲ್ ಮಾಡಬೇಕಾದ್ರೆ ಕನ್ನಡದಲ್ಲಾದರೂ ಫೈಲ್ ಮಾಡ್ತಾನೆ, ಇಂಗ್ಲೀಷಲ್ಲಾದರೂ ಫೈಲ್ ಮಾಡ್ತಾನೆ. ಇಲ್ಲಿ ನೀವಿದ್ದೀರಾ, ನೀವು ಅವಾಗ ಏನು ಮಾಡ್ತೀರಾ ಕನ್ನಡ ಬರದೆ ಹೋದರೆ? ಓಕೆ, ಕ್ಲೈಂಟ್ ಬರ್ತಾನೆ, ಸ್ವಾಮಿ ನನಗೆ ಕನ್ನಡ ಬರಲ್ಲ ಲಾಯರ್ ಸಾಹೇಬ್ರೆ, ಏನಿದ್ರು ಕೂಡ ಸಾರಿ ಇಂಗ್ಲೀಷ್ ಬರಲ್ಲ, ಕನ್ನಡದಲ್ಲಿ ಬರ್ಕೊಡಿ ಅಂತ ಕೇಳ್ತಾನೆ. ಅವಾಗ ನೀವೇನು ಮಾಡ್ತೀರಾ? ಲೋಕಲ್ ಕೋರ್ಟ್ಸ್ಗಳಲ್ಲಿ, ಹೈಕೋರ್ಟ್ಸಲ್ಲಿ ಮೇಜರಾಗಿ ಇಂಗ್ಲೀಷ್ ನಡೆಯುತ್ತೆ ಅನ್ನೋದು ಬಿಟ್ಟರೆ ಲೋಕಲ್ ಕೋರ್ಟ್ಸಲ್ಲಿ ಕನ್ನಡದಲ್ಲಿ ಆಲ್ಮೋಸ್ಟ್ ನಡೆಯುತ್ತೆ, ಆಲ್ಮೋಸ್ಟ್ ಇರುತ್ತೆ ಕನ್ನಡ. ಆ ಟೈಮಲ್ಲಿ ಏನು ಮಾಡ್ತೀರಾ? ಸೊ ಅದಕ್ಕೆ ಕನ್ನಡದ್ದು ಲೀಗಲ್ ಬೇಸಿಕ್ ನಾಲೆಜ್ ಇಂಪಾರ್ಟೆಂಟ್. ಆ ಬೇಸಿಕ್ ನಾಲೆಜ್ ಎಲ್ಲಿ ಬರುತ್ತೆ ಅಂತಂದರೆ ಯೂನಿಟ್ ಫೋರಲ್ಲಿ ಬರುತ್ತೆ. ಏನಿದೆ ಸರ್ ಹಾಗಾದರೆ ಯೂನಿಟ್ ಫೋರಲ್ಲಿ? ಸಿಂಪಲ್ ಕಾನೂನು ಪತ್ರ ವ್ಯವಹಾರ ಅನ್ನೋದು ಮೇನ್ ಹೆಡ್ಡಿಂಗ್ ಇದು. ಇದರಲ್ಲಿ ಏನೇನಿದೆ? ಮಾಲೀಕ ಮತ್ತು ನೌಕರನಿಗೆ ಒಂದು ಕರಾರು ಪತ್ರ, ಅಂದರೆ ಮಾಲೀಕ ಮತ್ತು ನೌಕರನ ಮಧ್ಯದಲ್ಲಿ ಒಂದು ಕಾಂಟ್ರಾಕ್ಟ್ ಹೇಗಾಗುತ್ತೆ. ಆಮೇಲೆ ಬಾಡಿಗೆ ಕರಾರು ಪತ್ರ, ಬಾಡಿಗೆ ತಗೋಬೇಕಾದ್ರೆ ಮಾಡ್ಕೊತೀರಾ ಗೊತ್ತಾ, ಇದಿಷ್ಟು ಇದಿಷ್ಟು ಇರಬೇಕು, ಹಣ ಇಂತಿಂಥ ಪಾರ್ಟಿ ಕೊಟ್ಟರು, ಇಷ್ಟು ಬಾಡಿಗೆ, ಇಷ್ಟು ರೆಂಟ್ ನೀವು ಕಟ್ಟಬೇಕು, ಬಾಡಿಗೆ ಇಷ್ಟಾದ್ಮೇಲೆ ಹನ್ನೊಂದು ತಿಂಗಳು, ಟರ್ಮ್ಸು ಕಂಡೀಷನ್ಸು ಸೆಮಿ ಫಂಡ್, ಈ ಥರ ಎಲ್ಲದನ್ನು ಕನ್ನಡದಲ್ಲೂ ಕೂಡ ನೀವು ಕಲಿಬೇಕಾಗುತ್ತೆ. ಸಾಲದ ಕರಾರು ಪತ್ರ ಯಾವ ರೀತಿ ಇರುತ್ತೆ, ಕ್ರಯ ಪತ್ರ ಯಾವ ರೀತಿ ಇರುತ್ತೆ. ಐದನೇ ಪಾಯಿಂಟ್ ಇದು ಸ್ವಲ್ಪ ಮಿಸ್ ಆಗಿದೆ ಪ್ರಿಂಟಿಂಗ್ ಟೈಮಲ್ಲಿ, ಇದು ಪಾಲು ವಿಂಗಡಣೆ ವಿಭಾಗ ಪತ್ರ ಅಂತ. ನೋಡಿ, ತೆಲುಗು ಎಲ್ಲ ಬಂದ್ಬಿಟ್ಟಿದೆ ನಮ್ಮ ಪ್ರಿಂಟಿಂಗ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಪಾಲು ವಿಭಾಗ ಪಾಲು ವಿಂಗಡಣೆ, ಈ ರೀತಿಯಾದಂಥ ಪಾಯಿಂಟ್. ಅಂದರೆ ಏನಾದರೂ ಶೇರ್ ಮಾಡ್ಕೊತಾರಲ್ಲ ಸರ್, ಈಗ ಆಸ್ತಿನ ವಿಂಗಡಣೆ ಮಾಡ್ಕೊತಾರಲ್ಲ, ಆ ಟೈಮಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅಂತ. ಅಧಿಕಾರ ಪತ್ರ, ಮೊಕ್ತಾರು ನಾಮೆ ಅಂತ ಕರೀತಾರೆ, ಜಿ ಪಿ ಎ ಅಂತಾರೆ, ಜಿ ಪಿ ಎ ಅಂತಾರೆ ಇದನ್ನು, ಓಕೆನಾ. ಜನರಲ್ ಪವರ್ ಆಫ್ ಅಟಾರ್ನಿ ಈ ಥರ ಎಲ್ಲ ಅಂತಾರೆ. ನೋಟಿಸ್ ಏನಾದರೂ ಕಳ್ಸೋದು ಗೊತ್ತೇ ಇದೆ ನೋಟಿಸ್ ಬಗ್ಗೆ. ವಾದಪತ್ರ, ವಾದಪತ್ರ, ಪ್ರತಿವಾದ ಪತ್ರ, ಪ್ರಮಾಣ ಪತ್ರ ಅಂದರೆ ಏನು, ಅಫಿಡಿಯೇಟು. ಓಕೆ, ಹನ್ನೊಂದನೇ ಪಾಯಿಂಟ್ ಏನಿದೆ ಅಂತಂತಂದರೆ ಅಲ್ಲಿ ಉಯಿಲು ಅಂತ ಇದೆ, ತಪ್ಪಾಗಿದೆ ಇದು. ಉಯಿಲು ಅಂದರೆ ಏನು, ವಿಲ್ ಅಂತ. ಈ ರೀತಿಯಾದಂಥ ಕಾನ್ಸೆಪ್ಟ್ಗಳನ್ನು ನೀವು ಯಾವ್ಯಾವ ರೀತಿ ಬರಿಬೇಕು ಅಂತ ಕೇಳ್ತಾರೆ ಎಕ್ಸಾಮಲ್ಲಿ. ಯಾವುದಾದ್ರೂ ಒಂದು ಹತ್ತು ಮಾರ್ಕ್ಸಿಗೆ ಆರು ಮಾರ್ಕ್ಸಿಗೆ ಕೇಳ್ತಾರೆ, ಇಂತಿಂಥ ವಿಷಯನ ಇಂತಿಂಥ ಇಂತಿಂಥ ಈಗ ಸ್ವಲ್ಪ ಬರೀರಪ್ಪ ಅಂತ. ಸೊ ಅವಾಗ ನೀವು ಒಂದು ಲೆಟರ್ ರೈಟಿಂಗಲ್ಲಿ ಬರೀತಿದ್ರಲ್ಲ, ಆ ರೀತಿ ಬರ್ದು ತೋರಿಸ್ಬೇಕಷ್ಟೆ. ಇದಿಷ್ಟು ನಿಮ್ಮ ಯೂನಿಟ್ ಫೋರ್ ಆದರೆ ಓಕೆ. ಯೂನಿಟ್ ಫೈವ್ ಎಂಟ್ರಿ ಕೊಡ್ತೀರಾ, ಲೆಟ್ರ್ ಗಿಟ್ರ್ ಬರೆಯೋದು ಕಲಿತು, ವಾದ ಪತ್ರ, ಉಯ್ಯು ಕ್ರಯ, ಕರಾರು ಪತ್ರ ಎಲ್ಲ ಕಲ್ತ್ಕೊಂಡು ನೆಕ್ಸ್ಟ್ ನೀವು ಯೂನಿಟ್ ಫೈವ್ ಎಂಟ್ರಿ ಕೊಟ್ಟಿದ ತಕ್ಷಣನೇ ನಿಮಗೆ ಸೀದಾ ಬರುವಂಥದ್ದೇ ಕಾನ್ಸೆಪ್ಟ್ಗಳು ಯಾವುದು ಅಂತಂತಂದರೆ ರಚನೆ ಮತ್ತು ಭಾಷಾಭ್ಯಾಸ ಅಂತ. ಓಕೆ, ರಚನೆ ಮತ್ತು ಭಾಷಾಭ್ಯಾಸ ಅಂತಂದರೆ ಭಾಷೆಯ ಅಭ್ಯಾಸ, ಭಾಷಾ ಪ್ಲಸ್ ಅಭ್ಯಾಸ, ಸಂಧಿಗಳು ಅಂತ. ನಮಗೆಲ್ಲ ಈಗ ಮಜಾ ಬರ್ತಾ ಇದೆ, ಇದನ್ನು ಹೇಳೋಕ್ಕೆ ಮಜಾ ಬರ್ತಾ ಇದೆ, ಅಷ್ಟು ಒಳ್ಳೆ ನಮ್ಮ ಕನ್ನಡ, ಆಯಿತಾ. ಸೊ ಅದಾದಮೇಲೆ ರಚನೆ, ಯಾವ್ಯಾವ ರೀತಿ ರಚನೆ ಆಗುತ್ತಂತ, ಅದರಲ್ಲಿ ಏನೇನು ಓದ್ತೀರಾ. ಗಾದೆ ವಿಸ್ತರಣೆ, ಗಾದೆ ಅಂದರೆ ಏನು ಗೊತ್ತಲ್ವಾ? ಮಾಡಿದ್ದುಣ್ಣು ಮಹಾರಾಯ, ಕಾಯಕವೇ ಕೈಲಾಸ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಈ ರೀತಿಯಾದಂಥ ಒಳ್ಳೊಳ್ಳೆ ಫೇಮಸ್ ಗಾದೆಗಳ ವಿಸ್ತರಣೆ ಬಗ್ಗೆ ಕೇಳ್ತಾರೆ ಎಕ್ಸಾಮಲ್ಲಿ. ಸೊ ವಿಸ್ತರಣೆ ಮಾಡಬೇಕಾಗುತ್ತೆ, ಅದ್ರ ಇಂಟರ್ನಲ್ ಅರ್ಥ ಕನ್ಫ್ಯೂಷನ್ ಹೇಳಬೇಕಾಗುತ್ತೆ. ಪ್ರಬಂಧ ರಚನೆ, ಇಂಗ್ಲೀಷ್ ಮೀಡಿಯಂನವ್ರಿಗೆ ಹೇಳ್ತಾ ಇದ್ದೀನಿ. ಪ್ರಬಂಧ ರಚನೆ ಅಂದರೆ ಎಸ್ ಎ ರೈಟಿಂಗ್. ಯಾವುದಾದ್ರೂ ಒಂದು ಕಾನ್ಸೆಪ್ಟ್ ಕೊಡ್ತಾರೆ, ಇದ್ರ ಬಗ್ಗೆ ಎಸ್ ಎ ರೈಟಿಂಗ್ ಮಾಡಿ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ನಾವು ಹೇಳ್ತೀವಿ. ಅದಾದಮೇಲೆ ನೆಕ್ಸ್ಟು ಥರ್ಡ್ ಪಾಯಿಂಟ್ ಸಂಕ್ಷೇಪ ಲೇಖನ. ಸಂಕ್ಷೇಪ ಲೇಖನ ಅಂದರೆ ತುಂಬ ಜಾಸ್ತಿ ಮ್ಯಾಟ್ರ್ ಕೊಟ್ಬಿಟ್ಟು ಇದನ್ನು ಶಾರ್ಟ್ ಮಾಡಿ ಬರೀರಿ ಅಂತ ಹೇಳ್ತಾರೆ. ಇದನ್ನು ಸಂಕ್ಷೇಪ ಲೇಖನ ಅಂತ ಕರಿತೀವಿ. ನೆಕ್ಸ್ಟ್ ಭಾಷಾಂತರ, ಟ್ರಾನ್ಸ್ಲೇಷನ್ ಪಾರ್ಟ್. ಏನಿದು ಟ್ರಾನ್ಸ್ಲೇಷನ್ ಪಾರ್ಟ್? ನಿಮಗೆ ಇಂಗ್ಲೀಷಲ್ಲಿ ಕೊಡ್ತಾರೆ, ಇದನ್ನು ಕನ್ನಡದಲ್ಲಿ ನೀವು ಟ್ರಾನ್ಸ್ಲೇಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಕನ್ನಡದಲ್ಲಿ ಕೊಡ್ತಾರೆ, ಇದನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಯಾಕೆ ಇದನ್ನು ಮಾಡಿದ್ದಾರೆ ಅಂತಂತಂದರೆ ನಿಮಗೆ ಕಾನೂನಿನ ನಾಲೆಜ್ ಬರಲಿ ಅಂತ. ಓಕೆ, ಇದನ್ನೆಲ್ಲದನ್ನು ಕಲಿಬೇಕಾದ್ರೆ ನಾವು ಎಲ್ಲಿ ಬರಬೇಕು ಸರ್ ಅಂತಂದರೆ ಸಿಂಪಲ್ ಆಗಿದೆ. ಎಲ್ಲ ಆಲ್ರೆಡಿ ಕ್ಲಾಸಸ್ಗಳು ಶುರು ಆಗಿದೆ, ಶುರು ಆಗಿ ನಡೀತಾ ಇದೆ, ಸ್ಟೂಡೆಂಟ್ಸ್ಗಳು ತಗೊಳ್ತಾ ಇದ್ದಾರೆ. Second semester, okay, second semester three year L L ಬಿಗಿರುವಂಥ ಎಲ್ಲ ಸಬ್ಜೆಕ್ಟ್ಗಳು ಆಲ್ರೆಡಿ ಕ್ಲಾಸಸ್ಗಳು ಸ್ಟಾರ್ಟ್ ಆಗಿದೆ. ಇನ್ಫಾರ್ಮೇಷನ್ಗೆ ಈ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಟೆಕ್ಸ್ಟ್ ಮಾಡಿ. ನಮ್ಮ ಕಸ್ಟಮರ್ ಟೀಮ್ ನಿಮ್ಮ ಸಪೋರ್ಟ್ಗೆ ಬಂದು ಎಲ್ಲದನ್ನೂ ಇನ್ಫಾರ್ಮೇಷನ್ ಕೊಡುತ್ತೆ. ಏನೇನಿದೆ ಸರ್ ಮತ್ತು ಇದರಲ್ಲಿ ನಾನ್ನೂರಕ್ಕಿಂತ ಹೆಚ್ಚಿಗೆ ವೀಡಿಯೋಸ್ಗಳನ್ನು ಕೇವಲ ಆರು ಸಬ್ಜೆಕ್ಟಿಗೆ ಡಿವೈಡ್ ಮಾಡಿಕೊಟ್ಟಿದ್ದೀವಿ. ಓಕೆ, ನಾನ್ನೂರಕ್ಕಿಂತ ಹೆಚ್ಚಿಗೆ ವೀಡಿಯೋಸ್ಗಳನ್ನು ಯೋಚನೆ ಮಾಡಿ.
ಕೊಡ್ತಾ ಇರುವಂಥ ಮಿನಿಮಲ್ ಕಾಸ್ಟಲ್ಲಿ. ಅದಾದಮೇಲೆ ಕನ್ನಡ ಮೀಡಿಯಮ್, ಇಂಗ್ಲೀಷ್ ಮೀಡಿಯಮ್ ಎರಡೂ ಮೀಡಿಯಮ್ ಇದೆ ಸರ್. ಹೌದು, ಎರಡೂ ಮೀಡಿಯಮ್ ಇದೆ. ರೆಕಾರ್ಡೆಡ್ ಕ್ಲಾಸ್ ಇದೆಯಾ ಸರ್? ನಾನು ಏನೀಗ ಪಾಠ ಮಾಡ್ತಾ ಇದ್ದೀನಿ, ನಾನೇ ಫ್ಯಾಕಲ್ಟಿಯಾಗಿ ಕಂಪ್ಲೀಟಾಗಿ ರೆಕಾರ್ಡೆಡ್ ಕ್ಲಾಸಸ್ಗಳನ್ನು ಕಂಪ್ಲೀಟಾಗಿ ನೀಡ್ತಾ ಇದ್ದೀನಿ. ಓಕೆ, ನನ್ನ ನಾನೇ ಫ್ಯಾಕಲ್ಟಿಯಾಗಿ ತೊಗೊಳ್ತಾ ಇದ್ದೀನಿ, ತಗೊಳ್ಳಿ. ಡೌಟ್ ಸೆಷನ್ ಇರುತ್ತೆ, ನಾನೇ ಆನ್ಲೈನ್ ಕ್ಲಾಸಸ್ಗಳನ್ನು ಡೌಟ್ ಸೆಷನ್ ತೊಗೊಳ್ತೀನಿ. ನಿಮ್ಮ ಡೌಟ್ಸು ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡ್ತೀನಿ. ಇಲ್ಲ ಸರ್, ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡ್ಬಿಟ್ಟು ನಾವು ಕ್ಲಾರಿಫೈ ಮಾಡಬೇಕು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ನಾನು ಅವೈಲಬಲ್ ಇರ್ತೀನಿ ನೀವು ಕಾಲ್ ಮಾಡಿದಾಗ. ಬ್ಯಾಕ್ಲಾಗ್ ಸ್ಟೂಡೆಂಟ್ಸ್ಗಳಿದ್ರೆ ತಗೊಳ್ಳಿ, ಇದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಈವ್ನಿಂಗ್ ಕ್ಲಾಸಸ್ಗಳು ನಡೆಯುತ್ತೆ, ಆ್ಯಸ್ ಪರ್ ಡಿಪೆಂಡ್ ನಿಮಗೆ ಬೇಕಾದಂಗೆ. ಹೇಗೆ ಈಸಿಯಾಗಿ ಪಾಸ್ ಆಗೋದು ಅಂತ ಹೇಳ್ತೀವಿ. Last past fifteen years question paper solve ಮಾಡ್ತೀವಿ. ತುಂಬ ಜಾಸ್ತಿ ಸಿಲೆಬಸ್ ಇದ್ದಾಗ ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು ಅಂತ ಹೇಳಿ ನಾವು ಅರ್ಥ ಮಾಡಿಸ್ತೀವಿ. ನೋಟ್ಸು ಕೂಡ ಅವೈಲೇಬಲ್ ಇದೆ ನಿಮಗೆ, ಅದು ಕೂಡ ಸಿಗುತ್ತೆ. ಇದು ಬರೀ ಕನ್ನಡ ಸಬ್ಜೆಕ್ಟಿಗೆ ಮಾತ್ರ ಹೇಳ್ತಾ ಇದ್ದೀರಾ ಸರ್? ಕನ್ನಡ ಸಬ್ಜೆಕ್ಟಿಗೆಲ್ಲ, ನೀವು ಓದ್ತಾ ಇರುವಂಥ ಎಲ್ ಎಲ್ ಬಿ ಪ್ರತಿ ಸಬ್ಜೆಕ್ಟಿಗೆ ಕೂಡ ನಮ್ಮ ಕಡೆಯಿಂದ ರೆಕಾರ್ಡೆಡ್ ಕ್ಲಾಸಸ್ಗಳಿದೆ. ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ. ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ಇನ್ಫಾರ್ಮೇಷನ್ ಸಿಗುತ್ತೆ. ಲೈಕ್ಸ್ ಆದರೆ ನೀವು ತಗೊಳ್ಳಿ, ಓದ್ಕೊಳ್ಳಿ, ಈಸಿಯಾಗಿ ಆರಾಮಾಗಿ ಪಾಸ್ ಮಾಡಿ. ಮನೆಯಲ್ಲಿ ಕುತ್ಕೊಂಡು ಹೆಡ್ಫೋನ್ ಹಾಕ್ಕೊಂಡು ಆರಾಮಾಗಿ ಪಾಸ್ ಮಾಡಿ. ಇಷ್ಟು ಹೇಳ್ತಾ ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೇನೆ. ನೀವು ಇದು ನೋಡಿದ್ದಕ್ಕೆ ಎಲ್ರಿಗೂ ಕೂಡ thank you, thank you very much. Thanks from once again ನಮ್ಮ ಕಾನೂನು ಚಾನಲ್.